ನಮಗೆ ನಮ್ಮ ಅಣ್ಣಂದು ಹುಟ್ಟಿದಬ್ಬ ಅಂತ ಯಾವತ್ತೂ ಅಷ್ಟೇ.
ಹೌದು.
ನಾನು ಹದಿನೇಳು ವರ್ಷ ಆಯಿತು ಪರಿಚಯ ಆಗಿ ನಮ್ಮ ಅಣ್ಣನಿಗೆ. ಹದಿನೇಳು ವರ್ಷದಿಂದ ಒಂಥರ ಸಂಭ್ರಮ ವಾತಾವರಣ ನಮಗೆ. ವರಲಕ್ಷ್ಮಿ ಹಬ್ಬ ಬರುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅಣ್ಣಂದು ಬರ್ತಡೇ ಬರೋದೇ ಒಂದು ಖುಷಿ ನಮಗೆ. ನಾವೆಲ್ಲ ಹೆಣ್ಮಕ್ಳೆಲ್ಲ ಮಾತಾಡ್ಕೊಳ್ಳೋದು, ಅಣ್ಣನ ಬರ್ತಡೇ ಬರ್ತಿದೆ, ನಾವು ಹೆಂಗೆ ಹೋಗೋಣ, ಏನು ಮಾಡೋಣ ಅಂತ. ಅದಕ್ಕಿಂತ ಹೆಚ್ಚಾಗಿ ಅಣ್ಣ ನಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಅವ್ರು ಹುಟ್ಟಿದ ಬಗ್ಗೆ ಯೋಚನೆ ಮಾಡಲ್ಲ, ಹುಟ್ಟಿದ ಹಬ್ಬದ್ದು ಸೆಲೆಬ್ರೇಷನ್ ಅವ್ರು ಯೋಚನೆ ಮಾಡಲ್ಲ. ನಮ್ಮ ಕಾರ್ಯಕರ್ತನ ಕರಿಬೇಕು, ನಮ್ಮ ಕಾರ್ಯಕರ್ತರಿಗೆ ಊಟ ಬಡಿಸ್ಬೇಕು, ಅವ್ರಿಗೆ ಸಂಭ್ರಮಿಸ್ಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ನಮ್ಮ ಅಣ್ಣನಿಗೆ ಆ ದೇವರು ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಅಂತಸ್ತು ಎಲ್ಲ ಕೊಟ್ಟು ಕಾಪಾಡಲಿ. ಅವ್ರ ಫ್ಯಾಮ್ಲಿಗೂ ಅಷ್ಟೇ, ಅವ್ರ ಫ್ಯಾಮ್ಲಿಗೆ ಒಳ್ಳೆ ತವ್ರ ಮನೆ ಇದ್ದಂಗೆ ನಮ್ಗೆ ಹೆಣ್ಮಕ್ಳಿಗೆ. ಅದು ಪ್ರತಿ ಬಾರಿ ನೀವು ಕೇಳ್ತಿರ್ತೀರಾ, ನಾನು ಹೇಳ್ತಿರ್ತೀನಿ, ಮತ್ತೆ ಮತ್ತೆ ಹೇಳ್ತಿರ್ತೀನಿ, ನಮಗೆ ತವ್ರ ಮನೆ ಇದ್ದಂಗೆ. ನಮ್ಮ ತಾಯಿ ಮನೆ ಫಸ್ಟ್ ಮನೆ ಅಂದ್ರೆ ಎರಡನೇ ಮನೆ ಈ ಮನೆ ನಮಗೆ. ಮತ್ತೆ ಮಹಿಳಾ ಕಾರ್ಯಕರ್ತರು ನಾವೇನೇ ತಪ್ಪು ಮಾಡಲಿ ನಮ್ಮನ್ನ ತಿದ್ದಿ ತೀಡಿ ಹೀಗಿರಬೇಕು ಕಾರ್ಯಕರ್ತರು ಅಂತಾರೆ. ನೀವು ನಗರ ಜಿಲ್ಲೆಯಲ್ಲಿ, ನೀವು ಬೆಂಗಳೂರು ಸೆಂಟ್ರಲ್ ಮಹಿಳಾ ಮೋರ್ಚಾ ಕೇಳಿ ನೋಡಿ, ಸರ್ವಜ್ಞ ನಗರದಲ್ಲಿ ಅವ್ರು ಏನೇ ಕೊಡಲಿ ನಾವು ಚೆನ್ನಾಗಿ ಮಾಡ್ತೀವಿ ಕೆಲಸ. ನಾವೆಲ್ಲ ನಾವು ಒಂಥರ ಏನೇ ಇರಲಿ ಈಚೆ ಕಡೆ ಮಾತ್ರ ಒಳ್ಳೆ ಕೆಲಸ ಮಾಡ್ತೀವಿ. ನಮ್ಮಲ್ಲಿ ಎಮ್ ಎಲ್ ಎ ಇಲ್ಲ ಅಂದ್ರೂ ನಾವು ಮಹದೇವಪುರ ಫಸ್ಟು ಸೆಕೆಂಡ್ ನಮ್ಮ ಸರ್ವಜ್ಞ ನಗರನೇ. ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ, ಸಂಘಟನೆ ಇರ್ಬೋದು, ಎಲ್ಲ ಇರ್ಬೋದು. ನಮಗೆ ಏನಾದರೂ ಒಂದು ಬೇಜಾರು, ಇಷ್ಟು ಸಂಘಟನೆ, ಇಷ್ಟು ಕಾರ್ಯಕರ್ತರು.
ಅಲ್ಲಿ ವಿಶ್ವಾಸ ಇರುತ್ತೆ ಜನಗಳಿಗೆ. ನಾವು ಪ್ರೀತಿಯಿಂದ ಎಲ್ಲರನ್ನೂ ಕಾಣ್ತಾ ಇರ್ತೀವಿ. ಅವರು ನಮ್ಮ ವಿಶ್ವಾಸ ಇಟ್ಟು ಅವರು ಇಷ್ಟೊಂದು ಜನ ಬರ್ತಾ ಇರ್ತಾರೆ, ನಮಗೆ ಶುಭ ಹಾರೈಸಕ್ಕೆ ಬರ್ತಾರೆ. ಅದೇ ನಮ್ಗೆ ಆಶೀರ್ವಾದ, ಅದೇ ನಮ್ಗೆ ಸಂತೋಷ.
ಸರ್, ಈಗೇನು ಹಾ ಸರ್, ಯಾವ ರೀತಿ ಒಂದು ಸಿದ್ಧತೆ ನಡೆಸ್ತಾ ಇದ್ದೀರಾ ಸರ್?
ಇದು ಇವತ್ತು ಸಭೆ ಕರೆದಿದ್ದಾರೆ, ಎಲ್ಲ ಹೋಗ್ತಾ ಇದ್ದಾರೆ. ಸಿದ್ಧವಾಗಿದ್ದೀವಿ. ನಮ್ಮ ಇರೋ ಇಪ್ಪತ್ತು ಸಾವಿರ ಜನ ಪ್ರಾರಂಭ ಕೆಂಗೇರಿಯಿಂದ ಪ್ರಾರಂಭ ಮಾಡ್ತೀವಿ.
ಕೆಂಗೇರಿ ಕೆಂಪಮ್ಮ ದೇವಸ್ಥಾನದಲ್ಲಿ ಉದ್ಘಾಟನೆ ಮಾಡಿ.
ಕೆಂಪಮ್ಮನ ದೇವಸ್ಥಾನ ಉದ್ಘಾಟನೆ ಆಗಿ ಪ್ರಾರಂಭ ಆಗುತ್ತೆ.
ಹಾ ಸರ್.
ಏಳು ಜಾಗದಲ್ಲಿ ಸಾರ್ವಜನಿಕರ ಸಭೆ ಇರುತ್ತೆ.
ಹೌದು ಹೌದು.
ಮೈಸೂರಲ್ಲಿ ಸಮಾರೋಪ ಆಗುತ್ತೆ, ಅಂತ್ಯ ಆಗುತ್ತೆ. ಅದು ಭಾಳ ಒಂದು ಒಳ್ಳೆ ಬೃಹತ್ ಮಟ್ಟದ್ದು ಒಂದು ಸಭೆ ಆಗತ್ತೆ, ಭಾಳ ಒಂದು ಒಳ್ಳೆ ಹೋರಾಟ ಆಗತ್ತೆ.
ಬೃಹತ್ ಮಟ್ಟದಲ್ಲಿ ಆಗ್ತಾ ಇದೆ ಸರ್. ಹಾ ಸರ್.
ಸಿದ್ದರಾಮಯ್ಯನವರ ಮೊದಲನೇ ಒಂದು ಮೊದಲನೇ ಪತನ ಅಂತಂದ್ರೆ ಸಂಶಯ ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರು ಈ ಇದರಲ್ಲೇ ಅವರು ಮೂಡ ಒಂದು ಹಗರಣದಲ್ಲೇ ಹೊರಗಡೆ ಹೋಗ್ಬೋದು ಅನ್ನೋಂಥದ್ದು ನಡೀತಾ
ನಿನ್ನೆ ಹೋಗಿ ನಿನ್ನೆ
ಅನುಮತಿ ಕೊಡ್ತಾರೆ ಅಂತ.
ಇದೆ.
ಸರ್, ನಿನ್ನೆ ಹೋಗಿ ಡಿ ಕೆ ಶಿವಕುಮಾರ್ ಅವರು.
ಪಕ್ಷಕ್ಕೆ ಹೇಳಕ್ ಬರೋದಿಲ್ಲ, ನಡೀತಾ ಇದೆ. ಆ ರೀತಿ ಸೂಚನೆಗಳಿದ್ದಾವೆ.
ಹ್ಮ್ ಹ್ಮ್.